ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಬನಹಟ್ಟಿ ನಗರದಲ್ಲಿ ವಿರಕ್ತ ಮಠ ವತಿಯಿಂದ ಹಾಗೂ ತಾಲೂಕು ಆಡಳಿತ ಮಂಡಳಿಯು ರಬಕವಿ ಬನಹಟ್ಟಿ ನಗರಸಭೆ ಇವರ ಸಹಯೋಗದೊಂದಿಗೆ ವಿಶೇಷ ಬಸವ ಜಯಂತಿ ವಿಜೃಂಭಣೆಯಿಂದ ಆಚರಣೆ ಪೂರ್ವಭಾವಿ ಸಭೆ. ಪ್ರತಿ ವರ್ಷಂತೆ ಈ ವರ್ಷವೂ ಕೂಡ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ನಗರಸಭೆ ರಬಕವಿ ಬನಹಟ್ಟಿ ಇವರ ಆಶ್ರಯದಲ್ಲಿ ಮತ್ತು ರಬಕವಿ ವಿರಕ್ತ ಮಠ ವತಿಯಿಂದ ಪರಮ ಪೂಜ್ಯ ಶ್ರೀಗಳ ಅಧ್ಯಕ್ಷತೆ ಸಮ್ಮುಖದಲ್ಲಿ ಮತ್ತು ಕಮಿಟಿಯರು, ಅಧ್ಯಕ್ಷರು, ಹಿರಿಯರು ಕೂಡಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಲು ನಿರ್ಧರಿಸಲಾಗುತ್ತದೆ. ಈ ಬಗ್ಗೆ ಕುರಿತು ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಸಾಯಂಕಾಲ ವಿರಕ್ತ ಮಠದಲ್ಲಿ ಸಾರ್ವಜನಿಕ ಪೂರ್ವಭಾವಿ ಸಭೆ ಕರೆಯಲಾಗಿದೆ. ಬಸವಾದಿ ಶರಣರು ಕಾಯಕವಿಗೆ ಬಸವಣ್ಣವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಹೊಸ ಬಸ್ ನಿಲ್ದಾಣದಿಂದ ಸಕಲ ವಾದ್ಯ ಮೇಳದೊಂದಿಗೆ ಅದ್ಧೂರಿಯಾಗಿ ಮೆರವಣಿಗೆ ಮೂಲಕ ರಸ್ತೆಯ ಮೂಲಕ ವಿರಕ್ತ ಮಠವರೆಗೆ ಆಗಮಿಸುತ್ತದೆ. ನಂತರ ಸಾಯಂಕಾಲ ಐದು ಗಂಟೆಗೆ ತಾಲೂಕು ಆಡಳಿತ ವತಿಯಿಂದ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗುತ್ತದೆ. ಎಲ್ಲ ಬಸವಾದಿ ಶರಣರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಎಂದು ಪರಮ ಪೂಜ್ಯ ಶ್ರೀಗಳು ತಿಳಿಸಿದರು. ವರದಿ ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಸಯ್ಯ ಅಂತ ಬಸವಣ್ಣವರೇ ಹೇಳಿದ. ಅದಕ್ಕೆ ಎಲ್ಲರೂ ಕೂಡಿ ನಾವೆಲ್ಲ ಸೇರ್ಕೊಂಡು ಈ ಒಂದು ವಿಶೇಷವಾಗಿರ್ತಕ್ಕಂಥ ತಾಲೂಕು ಆಡಳಿತದಿಂದ ನಡೀತಕ್ಕಂಥ ಕಾರ್ಯಕ್ರಮದೊಳಗ ನಾವೆಲ್ಲ ಬಸವಾಭಿಮಾನಿಗಳು ಸೇರ್ಕೊಂಡು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡೋಣ. ಆ ನಿಟ್ಟಿನಲ್ಲಿ ಎಲ್ಲ ಗುರು ಹಿರಿಯರವ್ರ ಮಾರ್ಗದರ್ಶನದೊಳಗ, ಪೂಜ್ಯರ ಮಾರ್ಗದರ್ಶನದೊಳಗ ನಾವು ನೀವು ಕೂಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೂ ಕೂಡ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ ಮತ್ತು ಪರಮ ಪೂಜ್ಯ ಶ್ರೀಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ತಮ್ಮೆಲ್ಲರಿಗೆ ಅನಂತ ಶರಣ ಶರಣಾರ್ಥಿಗಳು. ನಮಸ್ಕಾರ.
ಗುರು ಬಸವಲಿಂಗಾಯ ನಮ. ಮೂವತ್ತನೇ ತಾರೀಕು ಬೆಳಗ್ಗೆ ನಾವು ಒಂಬತ್ತು ಗಂಟೆಗೆ ಹೊಸ ಬಸ್ ಸ್ಟ್ಯಾಂಡ್ನಿಂದ ಬಸವ ಜಯಂತಿ ಉತ್ಸವವನ್ನು ಮೆರವಣಿಗೆ ಮುಖಾಂತರ ಬಸ್ ಸ್ಟ್ಯಾಂಡ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಬಕವಿ ರಾಂಪುರ, ಇದು ರಬಕವಿಯಿಂದ ಒ ಪಿ, ಒ ಪಿಯಿಂದ ನನಗೌಡ ದವಾಖಾನೆ, ದವಾಖಾನೆಯಿಂದ ಬಸವನಗುಡಿ, ರಬಕವಿ, ಬಸವನಗುಡಿಯಿಂದ ವಿರಕ್ತ ಮಠದಾಗ ಆ, ಬಂದ ಕ- ಕಾರ್ಯಕ್ರಮ ಮುಕ್ತಾಯ. ಎಲ್ಲರೂ ಸರಿಯಾದ ಸಮಯಕ್ಕೆ ಒಂಬತ್ತು ಗಂಟೆಗೆ ಬರ್ಬೇಕಂತ ವಿನಂತಿ. ಸಾಯಂಕಾಲ ಐದು ಗಂಟೆಗೆ ನಮ್ಮ ತಹಸೀಲ್ದಾರ ಆಫೀಸ್ ವತಿಯಿಂದ ಅವರು ಕೂಡ ನಮ್ಮ ವಿರಕ್ತ ಮಠದಲ್ಲಿ ಫಸ್ಟ್ ಟೈಮ್ ಈ ವರ್ಷ ಮಾಡಿದ್ದು. ಸಾಯಂಕಾಲ ಐದು ಗಂಟೆಗೆ ಪ್ರತಿಯೊಂದು ಸಮಾಜದವರು, ಎಲ್ಲ ಬಾಂಧವರು, ಇದೇ ಊರಂತ ಎಲ್ಲ ಊರವರು, ಆ, ಅವ್ರಿಗೆಲ್ಲರಿಗೂ ತಿ- ತಿಳುವಂಗೆ ವ್ಯವಸ್ಥೆ ಮಾಡ್ತೀವಿ. ಆ ಕೂಡ ನಮ್ಗೆ ಫಂಕ್ಷನ್ಗೆ ಎಲ್ಲರೂ ಐದು ಗಂಟೆಗೆ ಬಂದ ಆ, ನಮ್ಗೆ ಬಸವ ಜಯಂತಿ ಇದಕ್ಕೆ ಬಂದು ಎಲ್ಲರೂ ನಮಗೆ ಸಹಕಾರ ಮಾಡ್ಬೇಕಂತೇಳಿ ಎಲ್ಲರೂ ಬಾಂಧವರಲ್ಲಿ ಒಂದು ಕಳಕಳಿ, ಎಲ್ಲ ಸಮಾಜದವ್ರು ಬರ್ಬೇಕಂತ ವಿನಂತಿ.
ಬುಧವಾರ ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ರಬಕವಿ ವಿರಕ್ತ ಮಠದಲ್ಲಿ ತಾಲೂಕು ಆಡಳಿತ ವತಿಯಿಂದ ಬಸವ ಜಯಂತಿ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆ, ಪೂಜ್ಯ ಗುರುಗಳು ಹಾಗೂ ನಮ್ಮ ಜಿಲ್ಲೆಯ ಸಚಿವರು, ಶಾಸಕರು ಹಾಗೂ ಇನ್ನೂ ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದಾರೆ. ಕಾರಣ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಬಸವ ಜಯಂತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತೇನೆ.